ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ.ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರ್ಕಾರದಲ್ಲಿ ಒಂದು ಮುಖ್ಯವಾಗಿರುವಂಥ ಪ್ರಶ್ನೆ, ರಾಜ್ಯಪಾಲರ ನೇಮಕ, ಅವರ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳುವ. ರಾಜ್ಯಪಾಲರ ನೇಮಕ. ರಾಜ್ಯಪಾಲರು ನಮ್ಮ ಸಂವಿಧಾನ ಸಂಯುಕ್ತ ವ್ಯವಸ್ಥೆಗೆ ಅವಕಾಶ ನೀಡಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡು ಪ್ರತ್ಯೇಕವಾದ ಆಡಳಿತ ವ್ಯವಸ್ಥೆಯನ್ನು ಹೊಂದಿದೆ. ಇವರನ್ನು ರಾಜ್ಯದ ಮೊದಲ ಪ್ರಜೆ ಎಂದು ಪರಿಗಣಿಸಲಾಗುತ್ತದೆ. ರಾಜ್ಯಪಾಲರು ಭಾರತ ಸಂವಿಧಾನದ 155ನೇ ವಿಧಿಯನ್ವಯ ರಾಷ್ಟ್ರಪತಿಯವರು ರಾಜ್ಯಪಾಲರನ್ನು ನೇಮಕ ಮಾಡುವಂಥದ್ದು. ರಾಷ್ಟ್ರಪತಿಯವರು ರಾಜ್ಯಪಾಲರನ್ನು ನೇಮಕ ಮಾಡ್ತಾರೆ. ಎಷ್ಟು ವರ್ಷಗಳಿಗೆ? 5 ವರ್ಷಗಳ ಅವಧಿಗೆ ನೇಮಕವನ್ನು ಮಾಡುವಂಥದ್ದು. ಭಾರತ ಸಂವಿಧಾನ 157ನೇ ವಿಧಿಯ ಅನ್ವಯ ರಾಜ್ಯಪಾಲರಾಗಿ ನೇಮಕವಾಗಲು ಕೆಲವೊಂದು ಅರ್ಹತೆಗಳು ಬೇಕು. ಯಾವುದು ಈ ಅರ್ಹತೆಗಳು? ಭಾರತದ ಪ್ರಜೆಯಾಗಿರಬೇಕು, 35 ವರ್ಷ ತುಂಬಿರಬೇಕು, ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಗಳನ್ನು ಹೊಂದಿರಬಾರದು, ಪಾರ್ಲಿಮೆಂಟ್ ವಿಧಾನಸಭಾ ಸದಸ್ಯತ್ವವನ್ನು ಹೊಂದಿರಬಾರದು. ಹೊಂದಿದ್ದರೆ ರಾಜ್ಯಪಾಲರಾಗಿ ನೇಮಕವಾದ ತಕ್ಷಣವೇ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೂಡ ಕೊಡಬೇಕಾಗ್ತದೆ. ಇನ್ನು ಅವರಿಗೆ ಎಲ್ಲ ರೀತಿಯ ಸೌಲಭ್ಯ ಇದೆ. ಉಚಿತ ವಸತಿ ಸೌಕರ್ಯ, ಮಾಸಿಕ ವೇತನವನ್ನು ಸಮುಚ್ಚಯ ನಿಧಿಯಿಂದ ನೀಡ್ತಾರೆ. ಇನ್ನು ನಾವು ನೋಡುವಂಥದ್ದು ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು. ಇದು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ, 10 ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳಿಸಿ ಅಂತ 10 ಮಾರ್ಕಿಗೆ ಕೇಳಿದ್ದಾರೆ. ಅದರಲ್ಲಿ ಯಾವ್ಯಾವ ಕಾರ್ಯಗಳು? ಮೊದಲನೇದಾಗಿ ಕಾರ್ಯಾಂಗದ ಕಾರ್ಯಗಳು, 2 ಶಾಸನೀಯ ಕಾರ್ಯಗಳು, 3 ಹಣಕಾಸಿನ ಕಾರ್ಯಗಳು, 4 ನ್ಯಾಯಾಂಗೀಯ ಅಧಿಕಾರ, ಆಮೇಲೆ ವಿವೇಚನಾ ಅಧಿಕಾರ. ಇವಿಷ್ಟು ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು. ಮೊದಲನೇದಾಗಿ ಕಾರ್ಯಾಂಗದ ಕಾರ್ಯಗಳು. ಇಲ್ಲಿ ಯಾವುದೆಲ್ಲ ಕಾರ್ಯ ಮಾಡಲಿಕ್ಕಾಗ್ತದೆ ಅಂದರೆ, ಅದು ಮಂತ್ರಿಗಳಿಗೆ ಖಾತೆಗಳ ಹಂಚಿಕೆ ಮಾಡುವಂಥದ್ದು, ಆಮೇಲೆ ಮಂತ್ರಿಗಳನ್ನು ವಜಾ ಮಾಡುವುದು ಸಹ ರಾಜ್ಯಪಾಲರ ಅಧಿಕಾರ ವ್ಯಾಪ್ತಿಗೆ ಬರುವಂಥದ್ದು. ಸಂವಿಧಾನದ 356ನೆಯ ವಿಧಿ ಅನ್ವಯ ರಾಜ್ಯ ಸರ್ಕಾರ ಸಂವಿಧಾನಬದ್ಧವಾಗಿ ಕಾರ್ಯನಿರ್ವಹಿಸದಿದ್ದಲ್ಲಿ ಹಾಗೂ ಸಂವಿಧಾನ ಬಿಕ್ಕಟ್ಟು ತಲೆದೋರಿದಲ್ಲಿ ರಾಜ್ಯಪಾಲರು ರಾಷ್ಟ್ರಪತಿಯವರಿಗೆ ಪರಿಸ್ಥಿತಿಯ ಬಗ್ಗೆ ವರದಿಯನ್ನು ಸಲ್ಲಿಸ್ತಾರೆ. ರಾಜ್ಯಪಾಲರಿಗೆ ಆಗ್ತಾ ಇಲ್ಲ, ಈ ಕಷ್ಟ ಆಗ್ತಾ ಇದೆ, ಯಾವುದೇ ಒಂದು ಪರಿಸ್ಥಿತಿ ನಿಭಾಯಿಸಲಿಕ್ಕೆ ಆಗ್ತಾ ಇಲ್ಲ, ಕಾರ್ಯನಿರ್ವಹಿಸದಿದ್ದರೆ ಅವಾಗೇನು ಮಾಡ್ತಾರೆ ಈ ರಾಜ್ಯಪಾಲರು? ರಾಷ್ಟ್ರಪತಿಯವರಿಗೆ ಇದರ ಬಗ್ಗೆ ಮನವಿಯನ್ನು, ವರದಿಯನ್ನು ಸಲ್ಲಿಸ್ತಾರೆ. ರಾಷ್ಟ್ರಪತಿಯ ಆಳ್ವಿಕೆಯನ್ನು ಜಾರಿಗೆ ತಂದಾಗ ರಾಜ್ಯದ ಆಡಳಿತವನ್ನು ರಾಜ್ಯಪಾಲರೇ ಕೇಂದ್ರದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಇನ್ನು ಶಾಸನೀಯ ಕಾರ್ಯಗಳು.
ಶಾಸನೀಯ ಕಾರ್ಯದಲ್ಲಿ ರಾಜ್ಯಪಾಲರು ರಾಜ್ಯದ ಶಾಸಕಾಂಗದ ಅವಿಭಾಜ್ಯ ಅಂಗ ಅಂತ ಹೇಳ್ಬೋದು. ಶಾಸಕಾಂಗದ ಸದಸ್ಯರಲ್ಲ. ಸಂವಿಧಾನದ ಬೇರೆ ಬೇರೆ ವಿಧಿಗಳಲ್ಲಿ, ಅಂದರೆ 174, 175, 176, 200, 213ನೇ ವಿಧಿಗಳ ಪ್ರಕಾರ ಶಾಸಕಾಂಗದ ಅಧಿವೇಶನ ಕರೆಯುವ, ಶಾಸಕಾಂಗದ ಒಂದು ಅಧಿವೇಶನ ಆಗ್ತದಲ್ಲ, ಅದನ್ನು ಕರೆಯುವಂಥದ್ದು, ಅದನ್ನು ಮುಂದೂಡುವಂಥದ್ದು, ಅದನ್ನು ವಿಧಾನಸಭೆಯನ್ನು ವಿಸರ್ಜಿಸುವ ಒಂದು ಅಧಿಕಾರವನ್ನು ಹೊಂದಿರ್ತಾರೆ. ಈ ಶಾಸನಗಳೆಲ್ಲ, ಶಾಸನವನ್ನು ಶಾಸನ ಸಭೆ ಅಂತೆಲ್ಲ ಹೇಳ್ತಾರಲ್ಲ, ಅದನ್ನು ಒಂದು ಕರೆಯುವಂಥದ್ದು, ಅದನ್ನು ಇನ್ನು ಬೇಡ, ಇವತ್ತು ಬೇಡ ಅಂತ ಮುಂದೆ ಹಾಕುವಂಥದ್ದು, ಅದೆಲ್ಲ ಕೂಡ ಅಧಿಕಾರ ಇರುವಂಥದ್ದು ರಾಜ್ಯಪಾಲರಿಗೆ. ಇನ್ನು ಹಣಕಾಸಿನ ಕಾರ್ಯಗಳು. ಪ್ರತಿಯೊಂದು ಹಣಕಾಸಿನ ವರ್ಷದಲ್ಲಿ ಆಯವ್ಯಯ ಪಟ್ಟಿಯನ್ನು ವಿಧಾನಸಭೆ ಮುಂದೆ ಇಡಲು ರಾಜ್ಯಪಾಲರು ಕಾರಣರಾಗ್ತಾರೆ. ಅಂದರೆ ನಮ್ಮ ಒಂದು ಸಂಪೂರ್ಣ ಹಣಕಾಸಿನ ಆಯವ್ಯಯ ಅಂದರೆ ಹಣಕಾಸಿನಲ್ಲಿ ಯಾವ ಯಾವ ರೀತಿ ನಮ್ಮ ರಾಜ್ಯ ಬಳಸ್ತಾ ಇದೆ, ಯಾವುದಕ್ಕೆಲ್ಲ ಬಳಸ್ತಾ ಇದೆ, ಅದೆಲ್ಲ ಸಂಪೂರ್ಣ ವಿವರಣೆಯನ್ನು, ಅದರ ಒಂದು ಪಟ್ಟಿ ಇದೆಯಲ್ಲ, ಅದರ ಒಂದು ವಿವರಣೆಯನ್ನು ರಾಜ್ಯಪಾಲರು ಕೊಡಬೇಕು. ರಾಜ್ಯಪಾಲರು ಕಾರಣರಾಗ್ತಾರೆ. ಆಯವ್ಯಯ ಪಟ್ಟಿಯನ್ನು ಹಣಕಾಸಿನ ಮಂತ್ರಿ, ಅದನ್ನು ಮಂಡಿಸುವಂಥದ್ದು ಹಣಕಾಸು ಮಂತ್ರಿ. ಆದರೆ ಯಾರ ಒಪ್ಪಿಗೆಯ ಮೂಲಕ? ರಾಜ್ಯಪಾಲರ ಒಪ್ಪಿಗೆಯ ಮೂಲಕ, ರಾಜ್ಯಪಾಲರ ಪೂರ್ವ ಅನುಮತಿಯೊಂದಿಗೆ ಮಾತ್ರವೇ ಹಣಕಾಸಿನ ಮಸೂದೆಯನ್ನು ಮಂಡನೆ ಮಾಡುವಂಥದ್ದು ಅಥವಾ ಒಂದು ತಿದ್ದುಪಡಿಯನ್ನು ಮಾಡುವಂಥದ್ದು. ಇನ್ನು ನ್ಯಾಯಾಂಗದ ಅಧಿಕಾರ. ರಾಜ್ಯಪಾಲರು ರಾಜ್ಯದ ಕಾರ್ಯಾಂಗದ ಅಧಿಪತಿಯಾದರೂ ನ್ಯಾಯಾಂಗಕ್ಕೆ ಸಂಬಂಧಿಸಿದಂತೆ ಕೆಲವು ಕಾರ್ಯಗಳನ್ನು ನಿರ್ವಹಿಸ್ತಾರೆ. ಏನೆಲ್ಲ ಕಾರ್ಯನಿರ್ವಹಿಸ್ತಾರೆ? ರಾಜ್ಯದ ವ್ಯಾಪ್ತಿಯಲ್ಲಿ ಕಾನೂನಿನ ವಿರುದ್ಧ ಏನಾದರೂ ಮಾಡ್ತಾ ಇದ್ದಾರೆ, ಅಪರಾಧವನ್ನು ಮಾಡ್ತಾ ಇದ್ದಾರೆ, ಮಾಡಿದರೆ ಶಿಕ್ಷೆ ವಿಧಿಸಲ್ಪಟ್ಟಿರುವಂಥ ವ್ಯಕ್ತಿಗಳಿಗೆ ಕ್ಷಮೆಯನ್ನು ತೋರುವಂಥದ್ದು, ಶಿಕ್ಷೆಯನ್ನು ಮುಂದೂಡುವಂಥದ್ದು, ಶಿಕ್ಷೆಯನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯುವಂಥದ್ದು, ಶಿಕ್ಷೆಯನ್ನು ಬದಲಾಯಿಸುವುದು ಅಥವಾ ಪರಿವರ್ತಿಸುವುದು, ಇವೇ ಅಧಿಕಾರಗಳನ್ನು ಹೊಂದಿದ್ದಾರೆ. ಆದರೆ ಮರಣದಂಡನಾ ಶಿಕ್ಷೆಯನ್ನು ರದ್ದುಗೊಳಿಸುವ ಅಧಿಕಾರವನ್ನು ಮಾತ್ರ ಇವರು ಹೊಂದಿಲ್ಲ. ಬೇರೆಲ್ಲ ಈಗ ಅಂದರೆ ಆ ಶಿಕ್ಷೆಯನ್ನು ಮುಂದೆ ಹಾಕ್ಬೋದು, ಆ ಶಿಕ್ಷೆಯನ್ನು ತಡೆ ಹಿಡಿಬೋದು, ಆ ಶಿಕ್ಷೆಯನ್ನು ಬದಲಾಯಿಸಬಹುದು, ಇದನ್ನೆಲ್ಲ ಮಾಡುವಂಥ ಅಧಿಕಾರ ಯಾರಿಗಿದೆ? ರಾಜ್ಯಪಾಲರಿಗಿದೆ. ಇನ್ನು ವಿವೇಚನಾ ಅಧಿಕಾರಗಳು. ರಾಜ್ಯಪಾಲರು ಕೆಲವೊಂದು ವಿವೇಚನಾ ಅಧಿಕಾರವನ್ನು ಹೊಂದಿದ್ದು ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಚುನಾಯಿಸುತ್ತಾರೆ. ವಿಧಾನಸಭೆಯನ್ನು ವಿಸರ್ಜಿಸುವಾಗ, ರಾಜ್ಯ ಶಾಸಕಾಂಗ ಅಂಗೀಕರಿಸಿದ ಮಸೂದೆಗೆ ಒಪ್ಪಿಗೆ ನೀಡುವಾಗ, ಸುಗ್ರೀವಾಜ್ಞೆಯನ್ನು ಹೊರಡಿಸುವಾಗ, 356ನೇ ವಿಧಿಯ ಪ್ರಕಾರ ರಾಜ್ಯ ತುರ್ತು ಪರಿಸ್ಥಿತಿಯ ಘೋಷಣಾ ಸಂಬಂಧದಲ್ಲಿ ಈ ಎಲ್ಲ ಸನ್ನಿವೇಶಗಳು ರಾಜ್ಯಪಾಲರು ಮಂತ್ರಿಮಂಡಲದ ಸಲಹೆ ಪಡೆಯದೆ ತಮ್ಮ ಸ್ವಂತ ವಿವೇಚನೆಯಿಂದ ಕಾರ್ಯಮುಖವರಾಗ್ತಾರೆ. ಅಂದರೆ ಒಂದು ರಾಜ್ಯದ ತುರ್ತು ಪರಿಸ್ಥಿತಿಯ ಘೋಷಣೆ ಮಾಡಬೇಕು ಅಂತಲ್ಲ ಆದರೆ ಯಾರ ಒಂದು ವಿಷಯ, ಯಾರ ಹತ್ರ ಕೂಡ ಸಲಹೆಯನ್ನು ತೆಗೆದುಕೊಳ್ಳದೆ ಅವರಾಗಿ ಆ ಒಂದು ಸನ್ನಿವೇಶಕ್ಕೆ ಒಪ್ಪಿಗೆಯನ್ನು ಕೊಡ್ತಾರೆ. ರಾಜ್ಯಪಾಲರ ಸ್ಥಾನವು ರಾಜ್ಯದ ಆಡಳಿತ ವ್ಯವಹಾರಗಳನ್ನು ಸುಗಮವಾಗಿ ನಡೆಸಲು ರಚನೆಗೊಂಡಿರುವಂಥ ಅಧಿಕಾರ ನಿಯಂತ್ರಣದ ಮುಖ್ಯವಾದ ಅಂಗವಾಗಿ ಕಾಣ್ತಾ ಇರುವಂಥದ್ದು. ಇವೆಲ್ಲವೂ ಕೂಡ ರಾಜ್ಯಪಾಲರ ಅಧಿಕಾರಗಳು ಮತ್ತು ಕಾರ್ಯಗಳಲ್ಲಿ ಬರುವಂಥದ್ದು. ಮತ್ತೊಮ್ಮೆ ಇದರ ಪಾಯಿಂಟ್ಸ್ ನೋಡುವ. ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು, ಕಾರ್ಯಾಂಗದ ಕಾರ್ಯಗಳು, ಶಾಸನೀಯ ಕಾರ್ಯಗಳು, ಹಣಕಾಸಿನ ಕಾರ್ಯಗಳು, ನ್ಯಾಯಾಂಗೀಯ ಅಧಿಕಾರ, ವಿವೇಚನಾ ಅಧಿಕಾರಗಳು, ಇವೆಲ್ಲವೂ ಕೂಡ ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.